ಹಾಯ್, ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ, ನಿಮ್ಗೊಂದು ಭರ್ಜರಿ ವಿಡಿಯೋನ ತಗೊಂಡ್ಬಂದಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನೀವು ತುಂಬಾನೇ ಇಷ್ಟಪಡಬಹುದಾದಂತಹ ಒಂದು ಬ್ಯೂಟಿಫುಲ್ ವಿಡಿಯೋ. ಇತ್ತೀಚೆಗೆ ತಾವೆಲ್ಲ ಭರ್ಜರಿಯಾಗಿ ಕೆಸೆಟ್ 2024 ಇತಿಹಾಸವನ್ನ ಬರೆದಿದ್ದೀರಿ. ತುಂಬಾ ಜನ ಸಖತ್ತಾಗಿ ಮಾಡಿದ್ದೀರಾ ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ಪೇಪರ್ ನಿಮ್ಮ ಟೇಸ್ಟ್ಗೆ, ನಿಮ್ಮ ಲೆವೆಲ್ಗೆನೆ ಚೆನ್ನಾಗಿತ್ತು. ತುಂಬಾ ಜನರು ನಮ್ಮ ಕೆಸೆಟ್ಸ್ ವಿಡಿಯೋಗಳ ರಿವೈಲ್ ಓದ್ಕೊಂಡಿದ್ರೆ, ಅಂದ್ರೆ ನೀವು ಪದೇ ಪದೇ ವಿಡಿಯೋಗಳನ್ನ ನೋಡಿದ್ರೆ ಬಹಳಷ್ಟು ಪ್ರಶ್ನೆಗಳಿಗೆ ನೇರವಾಗಿ ನೀವು ಯಾವುದೇ ರೀತಿಯಾದ ಗೊಂದಲಗಳಿಲ್ಲದೆ ಉತ್ತರಿಸ್ಬೋದು. ಅಷ್ಟು ಪ್ರಶ್ನೆಗಳನ್ನ ಬೇಕಾದ್ರೆ ನಾನು ಅಂತಲ್ಲ, ನೀವೇ ಅದನ್ನ ಕೂತ್ಕೊಂಡು ಕಾಮಾಗಿ ಯೋಚನೆ ಮಾಡಿದ್ರೆ ಸಖತ್ತಾಗಿ ಅದನ್ನ ಆನ್ಸರ್ ಮಾಡ್ಬೋದು. ಅಷ್ಟು ಕ್ವಾಲಿಟಿಯಬಲ್ ಇತಿಹಾಸ ಪ್ರಶ್ನೋತ್ತರಗಳನ್ನ ನೀವು ನಮ್ಮ ವಿಡಿಯೋಗಳನ್ನ ನೋಡಿದ್ದೀರಿ ಮತ್ತು ನೀವು ಕಲ್ತಿದ್ದೀರಿ. ನಿಮ್ಮ ಅಭ್ಯಾಸದ ಶಕ್ತಿ ಆಗಿದೆ, ಅದನ್ನು ಕೂಡ ನೀವೆಲ್ಲ ಎಂಜಾಯ್ ಮಾಡಿರ್ತೀರಿ. ಸೊ ಇವತ್ತಿನ ನಮ್ಮ ಕೆಸೆಟ್ 2024ನ ಪ್ರಶ್ನೋತ್ತರ ವಿವರಣೆ ಕಂಪ್ಲೀಟಾಗಿ ಒಂದೇ ವಿಡಿಯೋದಲ್ಲಿ ಎಲ್ಲದನ್ನು ಹೇಳಲಿಕ್ಕಾಗಲ್ಲ. ಯಾಕೆಂದ್ರೆ ನಿಮ್ಗೆ ಗೊತ್ತಿದೆ, ನಂದೊಂದು ಚಿಕ್ಕ ಚಾನಲ್ಲು, ಚಿಕ್ಕ ಒಂದು ವ್ಯವಸ್ಥೆ ಮಾತ್ರ ನನಗಿರೋದು. ಹಾಗಾಗಿ ಆ ವ್ಯವಸ್ಥೆಯಲ್ಲಿ ಎಷ್ಟು ಮಾಡ್ಲಿಕ್ಕೆ ಸಾಧ್ಯನೋ ಆ ಥರದ ಇತಿಹಾಸ ಪ್ರಶ್ನೋತ್ತರಗಳನ್ನು ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಇವತ್ತೊಂದು ಏಳೆಂಟು ಪ್ರಶ್ನೆಗಳನ್ನು ನಿಮ್ಮ ಮುಂದೆ ಬಗೆಹರಿಸೋ ಪ್ರಯತ್ನ ಮಾಡ್ತೀನಿ. ಓಕೆ, ಸೊ ವಿಡಿಯೋನ ಫಾಲೋ ಮಾಡ್ತಾ ಇರಿ ಮತ್ತು ಸ್ಫೂರ್ತಿ ಅಕಾಡೆಮಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಒಮ್ಮೆ ಇದನ್ನು ನೀವು ಪರಿಚಯಿಸಿದ್ರೆ ತುಂಬಾ ಚೆನ್ನಾಗಾಗತ್ತೆ. ಇತಿಹಾಸ ಎಲ್ಲರಿಗೂ ಮುಟ್ಟಬೇಕು. ಇತಿಹಾಸ ಅರಿಯದವ ಈ ದೇಶವನ್ನ ನಿಮ್ಮನ್ನ ನೀವು ಅರಿಯಲಾರ್ರಿ ಅಂತ ಹೇಳ್ತಾರಲ್ಲ ಹಾಗೆ. ಸೊ ನಮ್ಮ QR code ಕೂಡ ಕಾಣ್ತಾ ಇದೆ. ಚಾನಲ್ನ ದೊಡ್ಡ ಮಟ್ಟದ ಲೆವೆಲ್ಗೆ ಬೆಳೆಸುವಂತ ಒಂದು ಸಾಮರ್ಥ್ಯ ನಿಮ್ಮಲ್ಲೇ ಇರೋದು. ಹಾಗಾಗಿ 9900599186 ಈ ಒಂದು ಫೋನ್ ನಂಬರ್ಗೆ ತಾವು ಗೂಗಲ್ ಪೇ ಮಾಡೋದ್ರ ಮುಖಾಂತರವಾಗಿ, ಈ ಕೋಡ್ನ ಸ್ಕ್ಯಾನ್ ಮಾಡೋದ್ರ ಮುಖಾಂತರವಾಗಿಯೂ ಕೂಡ ನೀವು ನನಗೆ ಧನ ಸಹಾಯ ಮಾಡಿದ್ರೆ ಚಾನಲ್ನ ದೊಡ್ಡ ಮಟ್ಟಿಗೆ ಬಳಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಬನ್ನಿ, ಇದೊಂದು ಕೆಸೆಟ್ಸ್ ಸೀರೀಸ್ನ ಪ್ರಶ್ನೆ ಇತ್ತು ನೋಡಿ. ಇದು ಯಾರಿಗೆ ಯಾವ ಸೀರೀಸ್ ಗೊತ್ತಿಲ್ಲ, ಒಟ್ಟೊಂದು ಸೀರೀಸ್ ಪ್ರಶ್ನೆ ಇತ್ತು. ಬಿಡಿಸ್ತಾ ಹೋಗ್ತೀನಿ, ಕ್ವಶನ್ಸ್ನ ಕರೆಕ್ಟಾಗಿ ನೋಡ್ತಾ ಹೋಗಿ. ಸೊ ಪ್ರಶ್ನೆ ಈ ಕೊಟ್ಟಿದ್ರು ನೋಡಿ, ಇಂಗ್ಲೀಷಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಕನ್ನಡದಲ್ಲಿಯೂ ಕೂಡ ಎರಡನ್ನೂ ಕೂಡ ಓದ್ತೀನಿ. ಸೊ ತುಂಬ ಜನರಿಗೆ ಈಗ ಕೆಲವು ಪ್ರಶ್ನೆಗಳನ್ನ ನಾನು ಯಾಕೆ ಇಂಗ್ಲೀಷಲ್ಲೇ ತರ್ತಾ ಇರ್ತೀನಿ ಅಂತಂದರೆ ಇವತ್ತು ನಿಮಗೆ ಅರ್ಥ ಆಗುತ್ತೆ. ಯಾಕೆಂದರೆ ಈ ಕೆಸೆಟ್ಸ್ ಪೇಪರ್ ಮಾಡೋರೆಲ್ಲ ಡಿಟ್ಟು ಅದನ್ನು ಗೂಗಲಲ್ಲಿ ಟ್ರಾನ್ಸ್ಲೇಟ್ ಮುಖಾಂತರ ಅದನ್ನು ಇಂಗ್ಲೀಷಿಗೆ ಕನ್ನಡಕ್ಕೆ ಕನ್ವರ್ಟ್ ಮಾಡಿರ್ತಾರೆ. ಸೊ ಹಂಗಾಗಿ ಕೆಲವೆಲ್ಲ ಅಲ್ಲಿ ನೀಟಾಗಿ ಪದಗಳು ಇರೋದಿಲ್ಲ. ಸೊ ಹಾಗಾಗಿ ನೀವು ಇಂಗ್ಲೀಷನ್ನು ಸ್ವಲ್ಪ ಚೆನ್ನಾಗಿ ತಿಳ್ಕೋಬೇಕು ಅಂತ ಹೇಳ್ತೀನಿ.
ನೋಡಿ, which among the following was the first major proprietary holding of the English East India Company, ಅದು EIC, English East India Company in India ಅಂತಿದೆ. ಸೊ ನೋಡಿ, ಇದನ್ನ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಈ ಕೆಳಗೆ ನೋಡಿ, ಯಾವುದು ಭಾರತದ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಮೊದಲ ಸ್ವಾಮ್ಯದ ಹಿಡುವಳಿಯಾಗಿದೆ ಅಂತ ಕೊಟ್ಟ ನೋಡಿ. ಹಿಡುವಳಿ ಅರ್ಥ ಅಲ್ಲ, ಭಾರತದ ಮೊದಲ ಹಕ್ಕಿನ ಕೋಟೆಯಾಗಿದೆ ಅಂತ ಕೇಳ್ಬೇಕು. ನೋಡಿ, ಇಲ್ಲಿ ಪೋರ್ಟ್ ಸೈಂಟ್ ಡೇವಿಡ್ ಅಂತ ಕೊಟ್ಟಿದ್ದಾರೆ, Fort William, Fort Saint George, Oudh Fort ಅಂತಿದೆ. ಸೊ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು B is the right answer, Fort Saint George. ಯಾಕೆ ಅಂತಂದ್ರೆ ಪೋರ್ಟ್ ಸೈಂಟ್ ಜಾರ್ಜ್ ಈ ಕೋಟೆಯನ್ನ ಭಾರತದಲ್ಲಿ ಬ್ರಿಟಿಷರು ಕಟ್ಟಿದ ಮೊಟ್ಟ ಮೊದಲ ಕೋಟೆ ಇದು. 1639ರಿಂದ 44ರವರೆಗೆ ಇದರ ಕಂಪ್ಲೀಟ್ ಒಂದು ಕೋಟೆಯ ನಿರ್ಮಾಣ ಮುಗಿದಿದೆ. ಚಂದ್ರಗಿರಿ, ಮದ್ರಾಸ್ನ ಚಂದ್ರಗಿರಿ ರಾಜನಿಂದ ಒಂದು ಅನುಮತಿಯನ್ನ ಪಡೆದು ಈ ಕೋಟೆಯನ್ನ ಕಟ್ಟಲಾಗಿತ್ತು. ಮೂಲತಃ ಡಚ್ಚರ ಸ್ವಾಮ್ಯದಲ್ಲಿದ್ದಿದ್ದ ಈ ಕೋಟೆಯನ್ನ ಆ ನಂತರ ಇಂಗ್ಲಿಷರು ತಮ್ಮ ಸ್ವಾಮ್ಯಕ್ಕಾಗಿ ಇದನ್ನ ಪಡ್ಕೊಳ್ತಾರೆ. ಹಾಗಾದ್ರೆ ಕೊಟ್ಟಿರ್ತಕ್ಕಂಥದ್ದು ಇನ್ನೂ ಹೇಳ್ತೀನಿ ಅದ್ರ ಬಗ್ಗೆ. ಪೋರ್ಟ್ ಸೈಂಟ್ ಡೇವಿಡ್ ಕೋಟೆಯನ್ನ ಕಟ್ಟಿದ್ದು 1725ರಲ್ಲಿ. ಇದು ನಿಮಗೆ ಗೊತ್ತಿದೆ ಪೋರ್ಟ್ ಸೈಂಟ್ ಡೇವಿಡ್ ಬಗ್ಗೆ. ಪೋರ್ಟ್ ವಿಲಿಯಂ ಕಟ್ಟಿದ್ದು ನಿಮಗೆ 1696, ಕೋಲ್ಕತ್ತಾದಲ್ಲಿ ಈ ಕೋಟೆಯನ್ನ ಕಟ್ಟಲಾಯಿತು. ಔದ್ ಕೋಟೆಯನ್ನ ಬ್ರಿಟಿಷರೆಲ್ಲ ಕಟ್ಟಿದ್ದು, ಔದ್ನಲ್ಲಿದ್ದಂಥ ನವಾಬರು ಈ ಕೋಟೆಯನ್ನ ಕಟ್ಟಿದ್ದು. ಬಟ್ ನವಾಬರು ಈ ಕೋಟೆಯನ್ನ ಬ್ರಿಟಿಷರಿಗೆ ಹಸ್ತಾಂತರ ಮಾಡಿದ್ ಮಾತ್ರ 1856, ಹೋಲ್ಡ್ ಬೈ ಬ್ರಿಟಿಷ್ ಅಂತಿದೆಯಲ್ಲ ಇದು. ಸೊ ಇದ್ರ ಬಗ್ಗೆ ಇಷ್ಟು ಕರೆಕ್ಟಾಗಿ ನಿಮಗೆ ಮಾಹಿತಿ ಗೊತ್ತಿರಬೇಕು. ಸೊ ಇದೇ ಪ್ರಶ್ನೆಯನ್ನ ಬಹಳ ಸಿಂಪಲ್ ಆಗಿ ಒಂದು ನೀವು NCERT ಪುಸ್ತಕ ಓದ್ರಿ ಅಂತ ಹೇಳ್ತೀನಲ್ಲ, ಸೊ ನೋಡಿ NCERT ಬುಕ್ಕಲ್ಲಿರುವಂಥ D2 ಸೆಂಟೆನ್ಸ್ನ ನಿಮಗೆ ತೆಗೆದು ಕೊಟ್ಟಿದ್ದಾನೆ. ನೋಡಿ ಇಲ್ಲಿ ಕೊಟ್ಟಿದ್ದಾನೆ, this was the first proprietary holding acquired by the company of Indian soil. Gradually the company expanded its trading network. Is the factory was called Fort Saint George ಅಂತಿದೆ ನೋಡಿ. ಹಂಗಾಗಿ ನಿಮಗೆ ಜಸ್ಟ್ ಒಂದು ನಮ್ಮ NCERT ಪುಸ್ತಕದಲ್ಲಿ methods of colonialisms in India ಅಂತ ಹೇಳಿ ಒಂದು 7ನೇ ತರಗತಿ ಪುಸ್ತಕ ಇದು. ಸಣ್ಣ ಪುಸ್ತಕದಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿ ಕೊಟ್ಟಿದ್ದಾನೆ. ಈಸ್ಟ್ ಇಂಡಿಯಾ ಕಂಪನಿ 1600ರಲ್ಲಿ ಪ್ರಾರಂಭ ಆಯಿತು. ಆ ನಂತರ the first factory ನೋಡಿ, the first factory was established at Surat 1613. And in 1615 Sir Thomas Roe got a permissions from the Mughal Emperor Jahangir to open the more factories at Agra, Ahmedabad and Broach. ಇವನ್ಗಂತ ಮುಂಚೆ ಬಂದವನು ಯಾರು ಅಂತಲೂ ಕೂಡ ನಿಮಗೆ ಗೊತ್ತಿದೆಯಲ್ಲ, ಕ್ಯಾಪ್ಟನ್ ಹಾಕಿನ್ಸ್ ಬಂದವನು 1613ರಲ್ಲಿ. 15ರಲ್ಲಿ ಪರ್ಮಿಷನ್ಸ್ ತಗೊಂಡವನು ಸರ್ ಥಾಮಸ್ ರೋ. ಇದಿಷ್ಟು ಕೂಡ ನಿಮಗೆ ಗೊತ್ತಿರಲಿ. ಓಕೆ, ಸೊ ಹಂಗಾಗಿ ಪುಸ್ತಕಗಳನ್ನ ತುಂಬ ಚೆನ್ನಾಗಿ ಓದ್ಕೊಳ್ಳಿ, ಅದು ನಿಮಗೆಲ್ಲ ಇಂಪಾರ್ಟೆಂಟ್ ಅಂತ ಅದಕ್ಕೆ ಹೇಳೋದು. ಸೊ ನೆಕ್ಸ್ಟ್ ನೋಡಿ, ಪೋರ್ಟ್ ಸೈಂಟ್ ಜಾರ್ಜ್ ಕೋಟೆ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಈ ಕೋಟೆ 1639ರಿಂದ ಕನ್ಸ್ಟ್ರಕ್ಷನ್ ಶುರುವಾಯಿತು.
ಸೊ ಸ್ಥಳೀಯ ಚಂದ್ರಗಿರಿಯ ರಾಜನಿಂದ ಈ ಒಂದು ಅನುಮತಿಯನ್ನ ಪಡ್ಕೊಂಡು ಈ ನೆಲವನ್ನ ಡಚ್ಚರ ಅಧೀನದಿಂದ ಬಿಡಿಸ್ಕೊಂಡು ಕೊಂಡ್ಕೊಳ್ತಾರೆ. ಭಾರತದಲ್ಲಿ ಇದು ಇಂಗ್ಲಿಷರ ಮೊದಲ ಕೋಟೆ ಅಂತಲೂ ಕೂಡ ಕರೀತಾರೆ. 1632ರಿಂದ 39ರವರೆಗೆ ಮಚಲಿಪಟ್ಟಣಂನ ಕಂಪನಿಯ ನೌಕರರಾಗಿದ್ದಂತಹ ಒಬ್ಬ ವ್ಯಕ್ತಿ, ಅವನ ಹೆಸರೇ ಫ್ರಾನ್ಸಿಸ್ ಡೇ ಅಂತ ನೆನ್ಪಿಟ್ಕೊಳ್ಳಿ. ಓಕೆ, ಫ್ರಾನ್ಸಿಸ್ ಡೇ ಅಂತ ಅವನ ಹೆಸರು. ಈ ಫ್ರಾನ್ಸಿಸ್ ಡೇ 1632ರಿಂದ 39ರವರೆಗೆ ಮಚಲಿಪಟ್ಟಣಂ ಕಂಪನಿಯ ನೌಕರನಾಗಿದ್ದವನು. ಸೊ ಅವನೇ ಈ ಮದ್ರಾಸ್ ನಗರ ನಿರ್ಮಾಣಕಾರ ಅಂತ ಕೂಡ ಕರಿತೀವಿ. ಅಂದ್ರೆ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಅಂತ ಈಗೇನು ಕರಿತೀವಲ್ಲ, ಆ ತರದ ಮುಖ್ಯ ಕಾರ್ಯನಿರ್ವಾಹಕನಾಗಿ ಇಲ್ಲಿ ಬ್ರಿಟಿಷ್ ಸೇನೆಯಲ್ಲಿ ಆತ ಸೇರ್ಕೊಂಡು ಕೆಲಸ ಮಾಡಿದ್ದ. ಹಾಗಾಗಿ 1639 ಅವನ ಅವಧಿಯ ಎಂಡ್ ವೇಳೆಗೆ ಆತ ಮದ್ರಾಸ್ ನಗರವನ್ನು ನಿರ್ಮಾಣ ಮಾಡಿ ಆ ಕೋಟೆಗೆ ಅಸ್ತಿವಾರವನ್ನ ಹಾಕಿ ಹೋಗಿದ್ದ. ನಂತರ 1640ರಲ್ಲಿ ಈ ಕೋಟೆ ಪೂರ್ಣ ಮಾಡ್ತಾರೆ. ಮುಂದೆ 1644ರಿಂದ ದಕ್ಷಿಣ ಭಾರತದಲ್ಲಿ ಬ್ರಿಟಿಷರ ಒಂದು ಪ್ರಮುಖ ಕೇಂದ್ರವಾಗಿ ಇದು ಕಾರ್ಯವನ್ನ ನಿರ್ವಹಿಸ್ತಾ ಹೋಯಿತು. ಅಲ್ಲಿಗೆ ನಿಮ್ಗೆ ಇದು ಅರ್ಥವಾಗುತ್ತೆ, ಪೋರ್ಟ್ ಸೈಂಟ್ ಜಾರ್ಜ್ ಇದಕ್ಕೆ ಉತ್ತರ ಅಂತ. ಎರಡನೇ ಪ್ರಶ್ನೆ ತುಂಬಾ ಮಜಾ ಇತ್ತು ಸ್ನೇಹಿತರೆ, ತುಂಬಾ ಜನ ಇದನ್ನ ಆನ್ಸರ್ ಮಾಡಿದಿರಿ ಅಂತ ಅನ್ಕೊಂಡಿರ್ತೀನಿ. ಈ ಕೆಳಗಿನವರಲ್ಲಿ ಯಾರು ಎಂದಿಗೂ ಸಬಾಲ್ಟರ್ನ್ ಕಲೆಕ್ಟಿವ್ನ ಸದಸ್ಯರಾಗಿರಲಿಲ್ಲ ಅಂತ. Who among the following the never a member of subaltern collectives? ಇದರಲ್ಲಿ ಯಾರು ಸಬಾಲ್ಟರ್ನ್ ಇತಿಹಾಸದ ಸಂಪಾದನೆಯ ಸಂಘಟನಾ ವ್ಯವಸ್ಥೆಯಲ್ಲಿ ಇರಲಿಲ್ಲ ಅಂತ. ನೋಡಿ, ಸುಮಿತ್ ಸರ್ಕಾರ, ಪಾರ್ಥ ಚಟರ್ಜಿ ಮತ್ತು ಡೇವಿಡ್ ಆರ್ನಾಲ್ಡ್ ಇವರು ಮೂರು ಕೂಡ ಸಬಾಲ್ಟರ್ನ್ ಸ್ಟಡಿನವರು. ಬರುಣ್ ಡೇ ಇದಾರಲ್ಲ, ಇವರು ಸಬಾಲ್ಟರ್ನ್ ಅಲ್ಲ. ಬರುಣ್ ಡೇ ಯಾರು ಅಂದ್ರೆ ಈತ ಮಾರ್ಕ್ಸ್ವಾದಿ ಇತಿಹಾಸಕಾರ, ಮಾರ್ಕ್ಸಿಸ್ಟ್ ಹಿಸ್ಟೋರಿಯನ್ ಅಂತ ಕರಿತೀವಿ. ಆದ್ರೆ ಇವನ್ಗೆ ಇನ್ನೂ ಒಂದು ಪ್ರಶ್ನೆ ನಿಮಗೆ ಕೇಳ್ತಾರೆ, ಭಾರತದಲ್ಲೇ ಮೊಟ್ಟ ಮೊದಲ ಬಾರಿಗೆ, ಭಾರತದಲ್ಲೇ ಅಂತ ನಾವು ಕೇಳ್ಬೋದು ಅಥವಾ ದಕ್ಷಿಣ ಏಷ್ಯಾದಲ್ಲಿ ಅಂತ ನಾವು ಕೇಳ್ಬೋದು. ದಕ್ಷಿಣ ಏಷ್ಯಾದಲ್ಲೇ ಮೊಟ್ಟ ಮೊದಲ ಬಾರಿಗೆ ಸೋಷಿಯಲ್ ಅಂಡ್ ಎಕನಾಮಿಕ್ ಹಿಸ್ಟ್ರಿಯನ್ನ, ಅಂದ್ರೆ ಭಾರತದ ಸಾಮಾಜಿಕ ಮತ್ತು ಆರ್ಥಿಕ ನೆಲೆಗಟ್ಟಿನಲ್ಲಿ ಇತಿಹಾಸ ಬರೆಯುವ ಕ್ರಮವನ್ನ ಭಾರತದಲ್ಲಿ ಮತ್ತು ದಕ್ಷಿಣ ಏಷ್ಯಾದಲ್ಲಿ ಕಲಿಸಿದವನೇ ವರುಣ್ ಡಿ. ಅವನ ಬಗ್ಗೆನೂ ಕೂಡ ನೀವು ಚೆನ್ನಾಗಿ ತಿಳ್ಕೊಳ್ಳಿ. ಹಂಗಾರೆ ಸಬಲ್ಟರ್ನ್ ಹಿಸ್ಟೋರಿಕಲ್ಸ್ ಅಂದ್ರೆ ಏನು ಅಂತ ಮೊದಲು ಬಹಳ ಚೆನ್ನಾಗಿ ತಿಳ್ಕೊಳ್ಳಿ. ಇತಿಹಾಸ ಓದೋರು ಇದನ್ನ ಚೆನ್ನಾಗಿ ಓದ್ಕೊಂಡಿರ್ಬೇಕು. ಸಬಲ್ಟರ್ನ್ ಸ್ಟಡಿ ಗ್ರೂಪ್ ಅಂತ ಕೂಡ ಕರಿತೀವಿ, SSS ಅಂತ ಕರೀತಾರೆ ಇದಕ್ಕೆ. ಅಂದ್ರೆ ಇವರು ವಸಾಹತುಶಾಹಿ ಮತ್ತು ಸಾಮ್ರಾಜ್ಯಶಾಹಿ ನಂತರದ ಸಮಾಜದಲ್ಲಿ ಇವರು ತುಂಬಾನೇ ಆಸಕ್ತಿ ಹೊಂದಿದ್ದಂತ ಜನ. ಓಕೆ, ವಸಾಹತುಶಾಹಿ ಅಂದ್ರೆ ಬ್ರಿಟಿಷರ ಆಡಳಿತ ವ್ಯವಸ್ಥೆ ಮತ್ತು ಆ ನಂತರದ ಬ್ರಿಟಿಷರ ಸಾಮ್ರಾಜ್ಯಶಾಹಿ ವ್ಯವಸ್ಥೆಗೆ ಏನು ಬಂದ್ರಲ್ಲ, ಅಂದ್ರೆ 1600ರಿಂದ 1757ರವರೆಗಿನ ಕಾಲ.
ಆಮೇಲೆ 1757ರಿಂದ 1857. ಸೊ ಇವೆರಡು ವಸಾಹತುಶಾಹಿ ಮತ್ತು ಸಾಮ್ರಾಜ್ಯಶಾಹಿಯ ಕಾಲ. ಈ ಸಂದರ್ಭದಲ್ಲಿ ನಮ್ಮಲ್ಲಿ ಹೇಗೆ ಇತಿಹಾಸದ ಸಮಾಜಗಳಲ್ಲಿ ಏನು ಬದಲಾವಣೆ ಆಯಿತು ಅನ್ನೋದನ್ನ ಒಂದು ಈ ಇಂಟ್ರೆಸ್ಟ್ ಕೊಟ್ಟು ಓದುವಂತಹ ಒಂದು ಗ್ರೂಪನ್ನೇ ಸಬಲ್ಟರ್ನ್ ಸ್ಟಡೀಸ್ ಗ್ರೂಪ್ ಅಂತ ಕೂಡ ಕರೀತಾರೆ. ಇವ್ರನ್ನ ದಕ್ಷಿಣ ಏಷ್ಯಾದ ವಿದ್ವಾಂಸಕರ ತಂಡ ಅಂತನೂ ಕೂಡ ಇವ್ರನ್ನ ಹೇಳಲಾಗುತ್ತೆ. ಈ ಸಬಲ್ಟರ್ನ್ ಅನ್ನುವ ಪದವನ್ನ ಮೊಟ್ಟ ಮೊದಲು ಬಾರಿ ಇದನ್ನ ಉಲ್ಲೇಖ ಮಾಡಿ ಅದನ್ನು ಬಳಸಿದವನೇ ಆಂಟೋನಿಯೋ ಗ್ರಾಮ್ಸ್ಕಿ ಅಂತ. ಅವನು ಮೂಲತಃ ಮಾರ್ಕ್ಸ್ವಾದಿ ಆಗಿದ್ರು ಕೂಡ ಈ ಸಬಲ್ಟರ್ನ್ ಸ್ಟಡೀಸ್ ಅನ್ನುವಂಥ ಪದವನ್ನ ಆತ ಬಳಸ್ತಾನೆ. ಭಾರತದಲ್ಲಿ ಸಬಲ್ಟರ್ನ್ ಸ್ಟಡಿ ಗ್ರೂಪ್ ಅನ್ನ ಪರಿಚಯ ಮಾಡಿದವರು ಯಾರು ಅಂದ್ರೆ ರಂಜಿತ್ ಗುಹಾ ಅವರು. ಭಾರತದಲ್ಲಿ ಮೊದಲ ಬಾರಿಗೆ ಈ ವರ್ಗದ ಮುಖ್ಯಸ್ಥರಾಗಿ ಅವರು ಇದನ್ನ ಬರೀತಾರೆ. ಅವರು ಬರೆದಂತ ಮೊದಲ ಪುಸ್ತಕ 1682ರಲ್ಲಿ ಪ್ರಕಟ ಆಗುತ್ತೆ, ರಂಜಿತ್ ಗುಹಾ ಅವ್ರದ್ದು ದಕ್ಷಿಣ ಏಷ್ಯಾದ ಇತಿಹಾಸ ಮತ್ತು ಸಮಾಜದ ಬರಹಗಳು ಅನ್ನೋ ಕೃತಿ ಮೂಲಕ ಸಬಲ್ಟರ್ನ್ ಸ್ಟಡಿ ಗ್ರೂಪ್ಸ್ನ ಮಾಹಿತಿಯನ್ನ ಅವರು ಕೊಡ್ತಾರೆ. ಹಂಗಾರೆ ನಮ್ಗೆ ಈ ಪ್ರಶ್ನೆ ಕೊಟ್ಟಿದ್ದಾರಲ್ಲ, ಇದನ್ನ ಹೆಂಗೆ ನಾವು ಸಾಲ್ವ್ ಮಾಡಬೇಕು ಅಂತಂದ್ರೆ ಸಬಲ್ಟರ್ನ್ ಸ್ಟಡಿ ಗ್ರೂಪ್ಸ್ನ ಸದಸ್ಯರುಗಳನ್ನ ಚೆನ್ನಾಗಿ ಗೊತ್ತಿರಬೇಕು. ಓಕೆ, ಡೇವಿಡ್ ಆರ್ನಾಲ್ಡ್ ಅಂತ, ಇದು ಗೌತಮ್ ಬುದ್ಧ ಅಂತ, ಅದು ಗೌತಮ ಬುದ್ಧ ಅಂತಲ್ಲ, ಅದು ಗೌತಮ್ ಬುದ್ಧ ಅಂತೇಳಿ ಅವನ ಹೆಸರು ಇಟ್ಕೊಂಡಿರೋದು. ಆಮೇಲೆ ಡೇವಿಡ್ ಹಾರ್ಡಿಮನ್, ದೀಪೇಶ್ ಚಕ್ರವರ್ತಿ ಅಂತ, ಎರಿಕ್ ಸ್ಟೋಕ್ಸ್, ಪಾರ್ಥ ಚಟರ್ಜಿ, ರಂಜಿತ್ ಗುಹಾ, ಓಕೆ, ಆಮೇಲೆ ಸುದೀಪ್ತಾ ಕವಿರಾಜ್, ಜ್ಞಾನೇಂದ್ರ ಪಾಂಡೆ, ಜ್ಞಾನ ಪ್ರಕಾಶ್, ಸರೋಜಿನಿ ಸಾಹು, ಸುಮಿತ್ ಸರ್ಕಾರ್, ಅಜಯ್ ಸ್ಯಾರಿಯಾ, ಗಾಯತ್ರಿ ಚಕ್ರವರ್ತಿ, ಸೋಸಿ ತಾರು, ಇಂಜಿನ್ ಸುಸ್ತೂಮ್ ಅಂತ. ಇವರಿಷ್ಟರ್ನ ಸಬಾಲ್ಟರ್ನ್ ಸ್ಟಡಿ ಗ್ರೂಪ್ಸ್ ಅಂತ ಕರೀತಾರೆ. ನಿಮಗೆ ಇಲ್ಲಿ ಡೇವಿಡ್ ಆರ್ನಾಲ್ಡ್ ಅವರ ಹೆಸರು ಕೊಟ್ಟಿದ್ದಾರೆ, ಪಾರ್ಥ ಚಟರ್ಜಿ ಹೆಸರು ಕೊಟ್ಟಿದ್ದಾರೆ, ಸುಮಿತ್ ಸರ್ಕಾರ್ ಅವರ ಹೆಸರನ್ನ ಕೊಟ್ಟಿದ್ದಾರೆ. ಮೂಲತಃ ಸುಮಿತ್ ಸರ್ಕಾರ್ ಸಬಾಲ್ಟರ್ನ್ ಸ್ಟಡಿ ಗ್ರೂಪ್ಸ್ನವರು. ಆನಂತರ ಇದನ್ನ ಅತಿ ಹೆಚ್ಚು ಟೀಕೆ ಮಾಡ್ತಾ ಇವ್ರು ತಮ್ಮ ಬರಹಗಳನ್ನ ಬದಲಾಯಿಸ್ಕೊಂಡು ಹೋಗ್ತಾರೆ. ಆದ್ರೆ ಮೂಲತಃ ಇವ್ರನ್ನ ಸುಮಿತ್ ಸರ್ಕಾರ್ ಅಂತ ಕೂಡ ಕರೀತಾರೆ. ನನ್ನ ಪ್ರಕಾರ ಈ ಆನ್ಸರ್ಸ್ ನಿಮ್ಗೆ ಸರಿಯಾದ ಮಾಹಿತಿಯನ್ನ ಕೊಡುತ್ತೆ ಅಂತ ಅನ್ಕೊಳ್ತೀನಿ. ಓಕೆ, ವರುಣ್ ಡೇ ಮಾತ್ರ ಅಲ್ಲ, ಸುಮಿತ್ ಸರ್ಕಾರ್, ಪಾರ್ಥ ಚಟರ್ಜಿ, ಡೇವಿಡ್ ಆರ್ನಾಲ್ಡ್ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಬರೋಣ ಮುಂದಿನ ವಿಚಾರದಲ್ಲಿ. ನೋಡಿ, ಮೂರನೇ ಪ್ರಶ್ನೆ ಕೊಟ್ಟಿದ್ರು ನಿಮ್ಗೆ. ಮೂರನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ ನೋಡಿ, ಇದು ಕೂಡ British annexations of the several Indian kingdoms from the mid 18th century ಅಂತ ಕೊಟ್ಟಿದ್ದಾರೆ. 18ನೇ ಶತಮಾನದಲ್ಲಿ ಬ್ರಿಟಿಷರು ಭಾರತದ ಸಾಮ್ರಾಜ್ಯಗಳನ್ನು ಒಳಪಡಿಸಿಕೊಂಡಿದ್ದು ಏಕೆ ಅಂತ. ಓಕೆ, ಅದನ್ನು ಕನ್ನಡದಲ್ಲಿ ನೋಡಿ. ಸೊ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡುವಾಗ ಅದು ತುಂಬಾನೇ ಪ್ರಾಬ್ಲಮ್ಯಾಟಿಕ್ ಆಗಿ ಅವರು ಏನು ಮಾಡ್ತಾರೆ, ಟ್ರಾನ್ಸ್ಲೇಟ್ ಮಾಡ್ತಾರೆ. ಆದ್ರೂ ನೀವು ತಿಳ್ಕೊಂಡಿರ್ಬೇಕು ಇಂಗ್ಲೀಷಲ್ಲಿ ಅಂತ ಅದಕ್ಕೆ ಹೇಳೋದು. 18ನೇ ಶತಮಾನದ ಮಧ್ಯಭಾಗದಿಂದ ಹಲವಾರು ಭಾರತೀಯ ಸಾಮ್ರಾಜ್ಯಗಳು ಬ್ರಿಟಿಷ್ ಸ್ವಾಧೀನಕ್ಕೆ ಒಳಗೊಂಡು ಸ್ವಾಧೀನಪಡಿಸಿಕೊಂಡಿದ್ದು ಯಾವುದಕ್ಕೆ ಕಾರಣವಾಯಿತು? ಅದನ್ನು ಭಾರತೀಯರು ಇದನ್ನು ವಶಪಡಿಸಿಕೊಂಡಿದ್ದರಿಂದ, ಭಾರತವನ್ನ ಬ್ರಿಟಿಷರು ವಶಪಡಿಸಿಕೊಂಡಿದ್ದರಿಂದ 18th ಸೆಂಚುರಿನಲ್ಲಿ.
ಏನಾಯ್ತು ಅಂತ. ಏನಾಯ್ತು ಅನ್ನೋದಕ್ಕೆ 1 ಮತ್ತೆ 3 is the right answer ಆಗಿ ಕಾಣುತ್ತೆ ನಮಗೆ. ಹಾಗಾಗಿ A is the right answer, 1 and 3. ಏನಾಯ್ತು ನೋಡಿ, ಯಾವಾಗ 18ನೇ ಶತಮಾನದಲ್ಲಿ ಭಾರತದ ಹಲವಾರು ಸಾಮ್ರಾಜ್ಯಗಳನ್ನ ಬ್ರಿಟಿಷ್ ವಶಪಡಿಸ್ಕೊಂಡ್ರೋ ಆಗ ಏನಾಯ್ತು ನೋಡಿ, 1857 ಕ್ರಾಂತಿ ಮೇಲೆ ಇದೊಂದು ಪ್ರಶ್ನೆ ಕೇಳಿದ್ದಾರೆ. ಇದನ್ನ ಹೆಂಗಾಯ್ತು? ಇಂಗ್ಲೆಂಡಲ್ಲಿ ಕೈಗಾರಿಕಾ ಕ್ರಾಂತಿ ಆಗಿತ್ತಲ್ವಾ, ಇಂಗ್ಲೆಂಡಲ್ಲಿ ಕೈಗಾರಿಕಾ ಕ್ರಾಂತಿ ಆಗಿತ್ತು. ಈ ಕೈಗಾರಿಕಾ ಕ್ರಾಂತಿಯಿಂದಾಗಿ ಅನೇಕ ವಸ್ತುಗಳು ಭಾರತಕ್ಕೆ ಆಮದು ಆಗ್ತಾ ಇತ್ತು. ಓಕೆ, ಭಾರತದಿಂದ ಅನೇಕ ವಸ್ತುಗಳು ಏನಾಗ್ತಾ ಇತ್ತು, ರಫ್ತು ಆಗ್ತಾ ಇತ್ತು. ಬಟ್ ಭಾರತದ ವ್ಯಾಪಾರ ತುಂಬಾ ಚೆನ್ನಾಗಿತ್ತು. ಆದ್ರೆ ಬ್ರಿಟಿಷರು ಏನ್ ಮಾಡಿದ್ರು, ರಫ್ತು ವಸ್ತುಗಳ ಮೇಲೆ ತೆರಿಗೆಯನ್ನ ಏನ್ ಮಾಡಿದ್ರು, ಹೆಚ್ಚಿಗೆ ಮಾಡಿದ್ರು. ವಿದೇಶದಲ್ಲಿ ಅವುಗಳ ಬೇಡಿಕೆಯನ್ನ ಏನ್ ಮಾಡಿದ್ರು, ಕಡಿಮೆ ಮಾಡಿದ್ರು. ಕಾರಣ ಏನು, ಆಮದು ಸುಂಕವನ್ನ ಇವರು ರದ್ದು ಮಾಡಿ ಇಂಗ್ಲೆಂಡ್ನ ವಸ್ತುಗಳನ್ನ ಭಾರತದಲ್ಲಿ ಅತ್ಯಂತ ಕಡಿಮೆ ಬೆಲೆಗೆ ಮಾರಾಟ ಮಾಡೋ ಸ್ಥಿತಿಗೆ ತಂದ್ರು. ಯಾವಾಗ ಬೆಲೆಗಳು ಇಲ್ಲಿ ಕಡಿಮೆ ಆಯ್ತೋ ಆಟೋಮ್ಯಾಟಿಕಲಿ ಸ್ಥಳೀಯ ಕರಕುಶಲ ವಸ್ತುಗಳ ಪ್ರೋತ್ಸಾಹಕ್ಕೆ ಇಲ್ಲಿ ಹಾನಿ ಆಯಿತು. ಓಕೆ, ಈ ಹಾನಿಯಾಗಿದ್ರಿಂದ ಬ್ರಿಟಿಷ್ ಕೈಗಾರಿಕಾ ಕ್ರಾಂತಿಯ ವಸಾಹತುಶಾಹಿ ತುಂಬಾನೇ ಇಂಪ್ರೂವ್ಮೆಂಟ್ ಆಯಿತು ಅಂತ. ಎರಡನೇದಾಗಿ ಏನಾಯ್ತು, ಬೃಹತ್ ರೀತಿಯಲ್ಲಿ ಒಳನಾಡಿನ ನದಿ ಸಂಚಾರಣೆಯಲ್ಲೂ ಕೂಡ ಏಕೆ ಆಯ್ತು. ಭಾರತದಲ್ಲಿ ಏನಾಯ್ತು ಅಂದ್ರೆ ಹಡಗು ಮತ್ತು ಒಳ ನಿರ್ಮಾಣ ಕೇಂದ್ರಗಳನ್ನು ಡೆವಲಪ್ ಮಾಡಿದ್ರು. ಯಾಕೆಂದ್ರೆ ಬಂದರುಗಳ ಮುಖಾಂತರ ಬಂದಂತಹ ವಸ್ತುಗಳನ್ನ ನದಿಗಳ ಮುಖಾಂತರ ಇವರನ್ನು ಸಾಗಾಟ ಮಾಡೋದ್ರ ಮುಖಾಂತರವಾಗಿ, ಅಂದ್ರೆ ಕೋಲ್ಕತ್ತಾಕ್ಕೆ ಬಂದಿದ್ದನ್ನ ಗಂಗಾ ನದಿ ಮುಖಾಂತರ ಮಾಡಿದ್ರು, ಮದ್ರಾಸಲ್ಲಿ ಬಂದದ್ದನ್ನ ಹೀಗೆ ಒಳಗ್ ತಂದ್ರು, ಹೀಗೆ ಇನ್ ಸೂರತ್ತಲ್ಲಿ ಬಂದದ್ದನ್ನು ಕೂಡ ಒಳಗ್ ತಂದ್ರು. ಹೀಗೆ ತರೋದ್ರ ಮುಖಾಂತರ ಇಲ್ಲಿ ನದಿ ಸಾಗಾಣಿಕೆಯನ್ನು ಕೂಡ ಇಂಪ್ರೂವ್ ಮಾಡಿದ್ರು. ಕಾರಣ ಏನೋ, ಇಲ್ಲಿ ರಸ್ತೆ ನಿರ್ಮಾಣ ಅಷ್ಟು ಅಂದವಾಗಿ ಮಾಡಿರಲಿಲ್ಲ. ಹಾಗಾಗಿ ಇವರು ಇದನ್ನ ಬಳಸೋದಕ್ಕೆ ಜಾಸ್ತಿ ಆಯ್ತು. ಇವು ಎರಡು ಪರಿಣಾಮಗಳು ನಮ್ಮಲ್ಲಿ ಆಯ್ತು ಅಂತ ಇಟ್ಕೊಳ್ಳಿ. ಆದ್ರೆ ಹಾಗಾದ್ರೆ 2 ಯಾಕೆ ತಪ್ಪು ಅಂತ, ಭಾರತೀಯ ಕೈಗಾರಿಕೆಗಳ ದೊಡ್ಡ ಪ್ರಮಾಣದ ಪ್ರಚಾರ ಮಾಡಿದರು ಅಂದ್ರೆ ಇದು ರಾಂಗ್ ಆಗತ್ತೆ. ಮಾಡಿದ್ರು ಅಂದ್ರೆ ಈಗ ಬ್ರಿಟಿಷರಿಗೆ ಲಾಸ್ ಆಗತ್ತೆ. ಇನ್ನು ಸಾಂಪ್ರದಾಯಿಕ ಬರವಣಿಗೆಯ ತರಗತಿಗಳು ವಿದ್ವಾಂಸರ ಸ್ಥಾನಮಾನಗಳು ಅವನತಿ ಹೊಂದಿದವು ಅಂತಿದೆಯಲ್ಲ, ಇದು ಒಂದು ಕಾರಣನೂ ಹೌದು ಅಥವಾ ಇಲ್ಲ, ಎರಡೂ ತಗೋಬಹುದು. ಬಟ್ ನೀವು ತಗೊಳ್ಬೇಕಾಗಿರೋದು 4ಕ್ಕಿಂತ 3 ಹೆಚ್ಚು ಪ್ರಿಯಾರಿಟಿ ಬರೋದ್ರಿಂದಾಗಿ ವ್ಯಾಪಾರದ ಉದ್ದೇಶ ಮತ್ತು ವಾಣಿಜ್ಯದ ಮೇಲೆ ಪ್ರಶ್ನೆ ಇರೋದ್ರಿಂದ 1 and 3 ನನ್ನ ಪ್ರಕಾರ ರೈಟ್ ಆಗುತ್ತೆ. ಓಕೆ, ಬಟ್ 1 and 4 ಕೂಡ ನೀವು ಆಪ್ಷನ್ನಲ್ಲಿ ಇಟ್ಕೊಳ್ಬಹುದು. ಬಟ್ ನೋಡೋಣ ಕೆಸೆಟ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅಂತ. ಬಟ್ ನನ್ನ ಪ್ರಕಾರ ಇದು ಸರಿ, ಎಕನಾಮಿಕಲ್ ಬೇಸ್ ಮೇಲೆ ಬಂದರೆ ಇದು ಸರಿ ಆಗುತ್ತೆ.
ಸೊ ನೆಕ್ಸ್ಟ್ ನೋಡಿ, which of the following is true? Mysore was the first Indian state enter into the subsidiary alliance with the British. ಸಹಾಯಕ ಸೈನ್ಯ ಪದ್ಧತಿ ಒಳಗಾಗಿದ್ದು ಮೊದಲು ಮೈಸೂರು ಅಂತ ಕೊಟ್ಟಿದ್ದಾರೆ. In the fourth Anglo Mysore war 1977, the Nizam and Marathas attack Tipu Sultan. ಮೂರನೇ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪುವಿನ ಮೇಲೆ ಮರಾಠರು ಮತ್ತು ನಿಜಾಮರು ಅಟ್ಯಾಕ್ ಮಾಡೋರು 1977 ಅಲ್ಲಿ ಅಂತ. The term subsidiary alliance was introduced by Francis Dupleix. Dupleix ಇದನ್ನು ಭಾರತದಲ್ಲಿ ಪ್ರಚಾರ ಮಾಡಿದ. 1835ರಲ್ಲಿ Punjab has become a province of British India, ಭಾರತದ ಬ್ರಿಟಿಷರ ಕೇಂದ್ರವಾಯಿತು ಅಂತ ಕೂಡ ಕೊಟ್ಟಿದ್ದಾರೆ. ಸೊ ನಿಮ್ಗಿಲ್ಲಿ ಆನ್ಸರ್ ತುಂಬಾ ಈಸಿ ಇದನ್ನು ಬಿಡಿಸೋದು. ಇದರಲ್ಲಿ ನಿಮಗೆ ಕೆಳಗಿನವುಗಳಲ್ಲಿ ಯಾವುದು ನಿಜ ಅಂತ ಕೊಟ್ಟಿರೋದು, which are the truth ಅಂತ. ಓಕೆ, ನೋಡಿ, ಒಂದನೇದಂತೂ ಟ್ರೂತ್ ಅಲ್ಲ. ಬ್ರಿಟಿಷರೊಂದಿಗೆ ಅಂಗಸಂಸ್ಥೆ ಮೈತ್ರಿ ಅಂತ ಕೂಡ ನೋಡಿ, ಟ್ರಾನ್ಸ್ಲೇಷನ್ ಹಿಂಗೆ ಆಗೋದು. ಸಹಾಯಕ ಸೈನ್ಯ ಪದ್ಧತಿ ಅಂತ ಹೋಗಿ ಏನ್ ಟ್ರಾನ್ಸ್ಲೇಟ್ ಆಗಿದೆ? ಅಂಗಸಂಸ್ಥೆ ಮೈತ್ರಿ ಅಂತ ಆಗಿದೆ. ಓಕೆ, ಹಂಗಾಗಿ ನೀವು ಇಂಗ್ಲಿಷ್ ಅನ್ನು ಓದ್ಕೊಳ್ಳಿ. ಸಬ್ಸಿಡರಿ ಅಲಯನ್ಸ್ ಮಾಡಿಕೊಂಡ ಮೊದಲ ಭಾರತೀಯ ರಾಜ್ಯ ಮೈಸೂರು ಅಂತ ಕೊಟ್ಟಿದ್ದಾರೆ. This one is the wrong keyword. ಕೀವರ್ಡ್ಗಳ ಮೇಲೆ ಅದನ್ನ ಆನ್ಸರ್ ಮಾಡ್ಬೇಕು ನೀವು. ಹಾಗಾದ್ರೆ ಭಾರತದಲ್ಲಿ ಬ್ರಿಟಿಷರೊಂದಿಗೆ ಮಾಡಿಕೊಂಡ ಸಬ್ಸಿಡಿ ಅಲಯನ್ಸ್ ಮಾಡಿಕೊಂಡ ಮೊದಲ ರಾಜ್ಯ ಯಾವುದು ಅಂದ್ರೆ ಹೈದರಾಬಾದ್ನ ನಿಜಾಮ. ನೆಕ್ಸ್ಟ್ ನೋಡಿ, ನಾಲ್ಕನೇ ಆಂಗ್ಲೋ ಮೈಸೂರದಲ್ಲಿ ನಿಜಾಮ ಮತ್ತು ಮರಾಠರು ಟಿಪ್ಪುವಿನ ಮೇಲೆ ದಾಳಿ ಮಾಡಿದ್ರು, ರೈಟ್. ಆದರೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೆದದ್ದು ಯಾವಾಗ? ನೋಡಿ ಹೆಂಗ್ ಉಲ್ಟಾ ಮಾಡಿದಾರೆ ನಿಮಗೆ. 1799 ಅದು. ಓಕೆ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ 1799, ಹೌದಾ ಅಲ್ವಾ ಅಂತ ನೀವು ನನಗೆ ತಿಳಿಸಿ. ಯಾಕೆ ಅಂತಂದ್ರೆ ನೋಡಿ, first Anglo, second Anglo, third Anglo, fourth Anglo. 1799ರಲ್ಲಿ ಟಿಪ್ಪು ಮರಣ ಹೊಂತಾನೆ. 1800ರಲ್ಲಿ ಮೈಸೂರು ಯಾರೋ ಮೂರನೇ ಕೃಷ್ಣರಾಜ ಒಡೆಯರ್, ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ ಹಸ್ತಾಂತರ ಆಗುತ್ತೆ. ದಿವಾನ್ ಪೂರ್ಣಯ್ಯನವರು ಅಧಿಕಾರಕ್ಕೆ ಬರ್ತಾರೆ ದಿವಾನ್ರಾಗಿ. ಸೊ ಇಲ್ಲಿ ಮೈಸೂರು ಏನಾಗಿತ್ತು, ಸಬ್ಸಿಡರಿ ಅಲಯನ್ಸ್ ಅನ್ನ, ಸಹಾಯಕ ಸೈನ್ಯ ಪದ್ಧತಿಯನ್ನು ಕೂಡ ಒಪ್ಪಿಕೊಂಡಿತ್ತು. ಲಾರ್ಡ್ ವೆಲ್ಲೆಸ್ಲಿ ಗವರ್ನರ್ ಜನರಲ್ ಆಗಿದ್ದ. ಇಷ್ಟು ರೈಟ್ ಇದು. ಬಟ್ ಇಲ್ಲಿ ಇಸ್ವಿ ಮಾತ್ರ 1977 ಅಂತ ಕೂಡ ಆಫ್ಟರ್ ಫ್ರೀಡಮ್ ಕೊಟ್ಟಿರೋದ್ರಿಂದ ರಾಂಗ್. ಹೌದಾ? ಅಲ್ಲಿಗೆ 1 and 2 is the wrong ಆಯ್ತು ಅಂತಂದ್ರೆ ನೀವು ಆಪ್ಷನ್ 3 and 4 ಹುಡುಕ್ಬೇಕಲ್ಲ, ಇಲ್ಲಿ ಎಲ್ಲ ಎರಡೆರಡು ಕೊಟ್ಟಿರೋದ್ರಿಂದ. ಅಧೀನ ಮೈತ್ರಿ, ಸಬ್ಸಿಡಿ ಅಲಯನ್ಸ್ ಎಂಬ ಪದವನ್ನ ಮೊದಲು ಬಳಸೋನು ಫ್ರಾನ್ಸಿಸ್ ಡೂಪ್ಲೆ. ಇದು ಕೊಡಟ್ಟಕ್ ನೆನ್ಪಿಟ್ಕೊಳ್ಳಿ. 1740ರಲ್ಲೇ ಡೂಪ್ಲೆ ಸಬ್ಸಿಡರಿ ಅಲಯನ್ಸ್ ಅನ್ನೋ ಪದವನ್ನ ಭಾರತದಲ್ಲಿ ಜಾರಿಗೆ ತಂದಿದ್ದ. ಯಾಕೆ ಜಾರಿಗೆ ತಂದಿದ್ದ ಅಂತಂದ್ರೆ ಈತ ಇಲ್ಲಿ ನಿಜಾಮರ ಜೊತೆ, ಕಾರ್ನಾಟಿಕ್ ನವಾಬರ ಜೊತೆ, ನಿಜಾಮರ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದ ತನ್ನ ಸೈನ್ಯದ ಉಸ್ತುವಾರಿನ ಇಟ್ಕೊಳಕ್. ಅದು ಎರಡನೇ ಕಾರ್ನಾಟಿಕ್ ನಡೆಯುವಾಗಲೇ ಇದು ರೀತಿಯ ಒಪ್ಪಂದಗಳಾಗಿತ್ತು. ಹಾಗಾಗಿ ಡೂಪ್ಲೆ, ಫ್ರೆಂಚರ ಡೂಪ್ಲೆ ಮೊದಲು ಇದನ್ನು ಪರಿಚಯಿಸಿದ. ಇದನ್ನು ವೈಜ್ಞಾನಿಕವಾಗಿ ಆನಂತರ ಬ್ರಿಟಿಷರ ಲಾರ್ಡ್ ವೆಲ್ಲೆಸ್ಲಿ ಇದನ್ನ ಇಡೀ ಭಾರತಕ್ಕೆ ಪರಿಚಯಿಸಿದ. ಹಂಗಾರೆ third one is right answer.
ಫೋರ್ತ್ ಒನ್ is ನೋಡಿ, ಇದೊಂದು ಸ್ವಲ್ಪ ಇಸ್ವಿ ತಪ್ಪಿದೆ ಇದು ಅವ್ರು ಕೊಟ್ಟಿದ್ದು. 1835ರ ಹೊತ್ತಿಗೆ ಪಂಜಾಬ್ ಬ್ರಿಟಿಷ್ ಭಾರತದ ಪ್ರಾಂತ್ಯವಾಗಿತ್ತು ಅಂತ ಕೊಡ್ತಾರೆ. ಫುಲ್ ಬ್ರಿಟಿಷರ ಪ್ರಾಂತ್ಯವಾಗಿದ್ದದು 1853ಕ್ಕೆ, ಅಂದ್ರೆ 48 ತಗೋಬಹುದು. ಎರಡನೇ ಆಂಗ್ಲೋ ಸಿಖ್ ಯುದ್ಧದ ನಂತರ ಪಂಜಾಬ್ ಕಂಪ್ಲೀಟ್ ಆಗಿದ್ದು ದುಲೀಪ್ ಸಿಂಗ್ ಇದನ್ನ ಬ್ರಿಟಿಷರಿಗೆ ಹಸ್ತಾಂತರ ಮಾಡ್ದ ಅಂತ ಹೇಳ್ಬೋದು. ಬಟ್ ಅದು 1853ರಲ್ಲಿ ಸಂಪೂರ್ಣವಾಗಿ ಆಯಿತು. ಯಾಕಂದ್ರೆ ಲಾರ್ಡ್ ಡಾಲ್ಹೌಸಿ ಇಲ್ಲಿ ಸೇರ್ಪಡೆ ಮಾಡಿದ್ದ, ಅದಕ್ಕೆ ಮುಂದೆ ಅಧೀನತೆಯನ್ನ ಆನಂತರ ಮಾಡ್ತಾರೆ. ಬಟ್ 35 ಸ್ವಲ್ಪ ಇನ್ಸಿ ತಪ್ಪಿದೆ, ಬಟ್ ಆಪ್ಷನ್ನಲ್ಲಿ ನಮಗೆ 4 ಇರೋದ್ರಿಂದ ಅದನ್ನು ಕೊಡ್ಬೇಕಷ್ಟೆ. ಹಾಗಾಗಿ 1809ರಲ್ಲಿ ಇದು ರಣಜಿತ್ ಸಿಂಗ್ ಬ್ರಿಟಿಷರ ಜೊತೆ ಅಮೃತ್ಸರ್ ಒಪ್ಪಂದ ಮಾಡ್ಕೊಂಡಿದ್ದ. ಅಮೃತ್ಸರ್ ಒಪ್ಪಂದ ಮಾಡ್ಕೊಂಡಿದ್ರಿಂದಾಗಿ ಸಟ್ಲೇಜ್ ನದಿಯ, ನೋಡಿ ನೆನ್ಪಿಟ್ಕೊಳ್ಳಿ, ಸಟ್ಲೇಜ್ ನದಿಯ ಉತ್ತರ ಭಾಗಗಳು ಸಿಖ್ ಸಾಮ್ರಾಜ್ಯಕ್ಕೆ, ದಕ್ಷಿಣ ಭಾಗಗಳು ಬ್ರಿಟಿಷರಿಗೆ ಅಂತೇಳಿ ಒಂದು ಒಪ್ಪಂದ ಆಗಿತ್ತಿದು. ಯಾವಾಗ ಈತ ಮರಣ ಹೊಂದಿದ್ನೋ ಅವನ ಮಗ ದುಲೀಪ್ ಸಿಂಗ್ ಅಧಿಕಾರಕ್ಕೆ ಬಂದ. ಅವನ ಹೆಂಡತಿ ರಾಣಿ ಜಿಂದಾನ್ ಇಲ್ಲಿ ಅಧಿಕಾರ ಮಾಡ್ತಿದ್ಲು. ಹಂಗಾಗಿ ಇವರಿಬ್ಬರ ನಡುವೆ ಇವನಿನ್ನೂ ಅಪ್ರಾಪ್ತ ವಯಸ್ಕನಾಗಿ ಜಿಂದಾನ್ ಸರಿಯಾದ ತೀರ್ಮಾನ ತೆಗೆದುಕೊಳ್ಳದೇ ಇದ್ದದ್ರಿಂದ ಈ first and second Anglo Sikh ವಾರ್ಗಳು ನಡೀತು. ಸೊ ಹಂಗಾಗಿ ಇದು ನಿಮಗೆ ಉತ್ತರ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. 3 and 4 is the right answer. ತುಂಬ ಈಸಿ ಇತ್ತಿದ್ದು ನೋಡಿ. ಇದು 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 ಈ ಕೀವರ್ಡ್ಗಳನ್ನು ಹುಡ್ಕೊಂಬಿಟ್ಟಿದ್ರೆ ನೀವು ಉತ್ತರ ಹಾಕ್ಬಿಡ್ಬೋದಾಗಿತ್ತು ಅಲ್ವಾ? ಏನು ಸೂಪರಾಗಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಇದು ತುಂಬ ಈಸಿ ಪ್ರಶ್ನೆ. ಕಾಲಾನುಕ್ರಮದಲ್ಲಿ ಜೋಡಿಸಿ ಬರೆಯಿರಿ. ಮಿಂಟೋ ಮಾರ್ಲೆ ಸುಧಾರಣೆಗಳು, ಬಂಗಾಳದ ಪುನರೇಕೀಕರಣ ಅಂತ ಕೊಟ್ಟರು ನೋಡಿ, ರೀ ಯೂನಿಫಿಕೇಶನ್ ಆಫ್ ಬೆಂಗಾಲ್ ಅಂತ. ಮಾಂಟೆಗು ಚಮ್ಸ್ಫರ್ಡ್ ಸುಧಾರಣೆಗಳು, ಸೂರತ್ ವಿಭಜನೆ ಅಂತ. ಇಲ್ಲೇನಾಗಿದೆ ನೋಡಿ, ಮಿಂಟೋ ಮಾರ್ಲೆ ಸುಧಾರಣೆಗಳು ಬಂದಿದ್ದು 1909ರಲ್ಲಿ. ಬಂಗಾಳದ ಪುನರೇಕೀಕರಣ ಅಂದರೆ 1905ರಲ್ಲಿ ಡಿವಿಷನ್ ಆಗಿತ್ತು, ಬಂಗಾಳದ ವಿಭಜನೆ ಆಗಿತ್ತು. ವಿಭಜನೆ ಆಗಿದ್ದನ್ನು ಮತ್ತೆ ಒಟ್ಟುಗೂಡಿಸಿದ್ದು 1911ರಲ್ಲಿ. ಸೊ ಇದು ಕೂಡ ನಿಮಗೆ ನೆನಪಿರಬೇಕು, 1911 ಇದು. ಮಾಂಟೆಗಾ ಚಮ್ಸ್ಫರ್ಡ್ ಸುಧಾರಣೆಗಳು 1919, ಸೂರತ್ ವಿಭಜನೆ 1907. ಸೂರತ್ ವಿಭಜನೆ ಅಂದರೆ ಕಾಂಗ್ರೆಸ್ INC ನಲ್ಲಿ ಡಿವೈಡ್ ಆಗಿದ್ದು ಗೊತ್ತಿದೆಯಲ್ಲ. ಒಂದು ಕಡೆ INC ಸಮಾವೇಶ ನಾಗ್ಪುರದಲ್ಲಿ ನಡಿಬೇಕಾಗಿತ್ತು, ಅಲ್ಲಿಗೆ ಶಿಫ್ಟ್ ಇಲ್ಲಿಗೆ ಮಾಡಿದ್ರು. ಒಂದು ಕಡೆ ತಿಲಕರಿದ್ರು, ಒಂದು ಕಡೆ ತಿಲಕರು, ಮತ್ತೊಂದು ಕಡೆ ಗೋಖಲೆ ಅವರಿದ್ರು, ಒಂದು ಕಡೆ ಗೋಖಲೆ ಅವರಿದ್ರು. ತಿಲಕರು ತಮ್ಮ ಪ್ರತಿನಿಧಿಯಾಗಿ ಲಾಲಾ ಲಜಪತ್ ರಾಯ್ ಅವರನ್ನ ನೀವು ಅಧ್ಯಕ್ಷರನ್ನಾಗಿ ಮಾಡಿ ಅಂತ ಕೇಳ್ಕೊಂಡ್ರು. ಯಾಕೆಂದ್ರೆ ಗೋಖಲೆ ಅವರು ಹೇಳ್ತಾರೆ, ಸ್ಥಳೀಯ ಪ್ರಾಂತ್ಯ ಮದ್ರಾಸ್ ಆಗಿರೋದ್ರಿಂದ, ಮುಂಬೈ ಆಗಿರೋದ್ರಿಂದ ಇಲ್ಲಿ ನೀವು ಸ್ಥಳೀಯರು, ಹಂಗಾಗಿ ನಿಮ್ಮನ್ನು ಅಧ್ಯಕ್ಷರು ಮಾಡೋಕ್ಕಾಗಲ್ಲ ಅಂದಾಗ ಬಾಲಗಂಗಾಧರ ತಿಲಕ್ ಲಾಲಾ ಲಜಪತ್ ರಾಯ್ ಅವರ ಹೆಸರನ್ನು ಹೇಳ್ತಾರೆ.
ಆದರೆ ಗೋಖಲೆ ಅವರೀಗ ತಾವು ಇಲ್ಲಿ ಆಗದೇನೆ, ಯಾಕಂದರೆ ಗೋಪಾಲಕೃಷ್ಣ ಗೋಖಲೆ ಕೂಡ ಅಲ್ಲಿ ಅವರೇ, ಸೊ ಅವರು ಮಾಡ್ಲಿಕ್ಕಾಗಲ್ಲ. ಸೊ ಆಟೋಮ್ಯಾಟಿಕ್ಲಿ ಇವರು ರಾಸ್ ಬಿಹಾರಿ ಬೋಸ್ ಅವ್ರನ್ನ ಅಧ್ಯಕ್ಷರನ್ನ. ಹೀಗೆ ವಿಭಜನೆ 1907ನಲ್ಲಿ ಆಯಿತು. ಮತ್ತೆ ಇದು ಒಗ್ಗೂಡಿದ್ದು ನಿಮ್ಗೆ ಗೊತ್ತಿದೆ 1906 ಲಕ್ನೋ ಒಪ್ಪಂದ. ಲಕ್ನೋ ಒಪ್ಪಂದದ ಮಧ್ಯದಲ್ಲಿ ಮೇಡಮ್ ಅವರು ಭಾಗವಹಿಸ್ಬಿಟ್ಟು ಸಂಪೂರ್ಣವಾಗಿ ಇದನ್ನ ಯಶಸ್ವಿ ಮಾಡಿಕೊಡ್ತಾರೆ. ಅವರೇನೆ ಭಾರತದ ಮೊದಲ INC ಅಧ್ಯಕ್ಷರಾಗ್ತಾರೆ 1917ಕ್ಕೆ. ಹೋಮ್ ರೂಲ್ ಲೀಗ್ನಂತಹ ಒಂದು ವಿಶೇಷ ಹೋರಾಟವನ್ನು ಕೂಡ ಭಾರತಕ್ಕೆ ಪರಿಚಯಿಸಿದರು. ಯಾರು ಅಂತ ನಿಮಗೆ ಕಮೆಂಟಲ್ಲಿ ತಿಳಿಸಿ. ಅಲ್ಲಿಗೆ ನಿಮ್ಮ ಆನ್ಸರ್ಸ್ ಏನಾಗುತ್ತೆ? ಮೊದಲನೇದು ಸೂರತ್ ವಿಭಜನೆ 1907, ಅದಾದಮೇಲೆ 1909, ಅದಾದಮೇಲೆ 1911, 11 ಆದಮೇಲೆ 1919. ನೆನ್ಪಿಡ್ಕೋಬೇಕು. 1907, 1909, 1911, 1919. ಓಕೆ, ಹೀಗೆ ಬರುತ್ತೆ. ಅಲ್ಲಿಗೆ ನಿಮ್ಮ ಆನ್ಸರ್ಸ್ ಗೊತ್ತಾಯ್ತು ಅಂತ ಅನ್ಕೊಳ್ಳುತ್ತೆ. ಏನು ಪ್ರಶ್ನೆ ಹೋಗೋಣ? ಎಸ್, ರೈಟ್. ಮುಂದಿನ ಪ್ರಶ್ನೆ ಹೋಗೋದಕ್ಕೆ ಸ್ವಲ್ಪ ಇಷ್ಟಿರಲಿ. ನೆಕ್ಸ್ಟ್ ತರಗತಿ ನಾನು ನಿಮಗೋಸ್ಕರ ಮಾಡಿಕೊಡ್ತೀನಿ. ಸೊ ಅಲ್ಲಿವರೆಗೂ ತಾವೆಲ್ಲರೂ ಕೂಡ ವಿಡಿಯೋನ ಎಂಜಾಯ್ ಮಾಡಿ, ಇದನ್ನು ತುಂಬ ಖುಷಿಯಾಗಿಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.